ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಎಸ್ ವಿ ಸೇವಾ ಟೆಕ್ ಯೂಟ್ಯೂಬ್ ಚಾನಲ್ನ. ನಾನು ಈ ವಿಡಿಯೋದಲ್ಲಿ ನಿಮಗೆ labourcard ಹೊಸ ವೆಬ್ಸೈಟಲ್ಲಿ ಹೇಗೆ ರಿನ್ಯೂವಲ್ ಮಾಡೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ತೀನಿ. ಹಾಗೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣ ನೋಡಿ, ನಿಮಗೆ ಎಲ್ಲ ಫುಲ್ಲು ಎ ಟು ಝಡ್ ನಾನು ಯಾವ ರೀತಿ ಎಲ್ಲೆಲ್ಲಿ ಏನು ಅಪ್ಲೋಡ್ ಮಾಡಬೇಕು, ಎಲ್ಲೆಲ್ಲಿ ಏನು ಹಾಕಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಅದು ಹೊಸ ವೆಬ್ಸೈಟಲ್ಲಿ. ಈಗ ಗೂಗಲಿಗೆ ಬರೋಣ. ಗೂಗಲಿಗೆ ಬಂದ್ಬಿಟ್ಟು ಗೂಗಲ್ ಬಂದ್ಬಿಟ್ಟು ನಾವು ಆ ವೆಬ್ಸೈಟ್ಗೆ ಕೆ ಬಿ ಒ ಸಿ ಅಂತ ಹೊಡೆದ್ರೆ ಸಾಕು, ಇಲ್ಲಿ K B C W W B application ಅಂತ ಓಪನ್ ಆಗುತ್ತೆ. ಹೀಗೆ K B O C W W B application ಅಂತೇಳಿ ಓಪನ್ ಆಗುತ್ತೆ. ಇದಾದ್ಮೇಲೆ ಇಲ್ಲಿ ಮೂರು ಲೇಬರ್ ವೆಬ್ಸೈಟ್ಗಳು ಸಿಗುತ್ತೆ. ಈ ಮೂರು ವೆಬ್ಸೈಟಲ್ಲಿ ಇದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಂದ್ರೆ labourcard ಹೊಂದಿರ್ತಾರಲ್ಲ ಅವರಿಗೆ ಈ ವೆಬ್ಸೈಟಲ್ಲಿ ನಾವು ಅಪ್ಲೈ ಮಾಡ್ಬೇಕಾಗುತ್ತೆ. ನಾನು ಇದೇ ವೆಬ್ಸೈಟಲ್ಲಿ ತೋರಿಸ್ತೀನಿ. ಇದೇನಪ್ಪ ಅಂದ್ರೆ ಕೆ ಎಲ್ ಡಬ್ಲ್ಯೂ ಬಿ ಅಂದ್ರೆ ಈಗ ಗಾರ್ಮೆಂಟ್ಸಿಗೆ ಹೋಗ್ತಾ ಇರ್ತಾರಲ್ಲ ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಲಿ ಮತ್ತೊಂದಾಗಲಿ ಈ ವೆಬ್ಸೈಟಲ್ಲಿ ನಾವು ಹಾಕ್ಬೇಕಾಗುತ್ತೆ. ಈ ವೆಬ್ಸೈಟಿನ ಸ್ಕಾಲರ್ಶಿಪ್ನ ಯಾವ ರೀತಿ ಹಾಕೋದು ಅಂತ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇನಪ್ಪ ಅಂದ್ರೆ ಇದು ಅಸಂಘಟಿತರ ಕಾ ಅನ್ ಅನ್ರೆಕಗ್ನೈಸ್ ವರ್ಕರ್ ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಅಂತ. ಇದು ಅರ್ಜಿನ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವೆಬ್ಸೈಟಿಂದು ಹಮಾಲಿಗಳು ಮತ್ತೆ ಬಟ್ಟೆ ಇಳಿಸೋದು, ಮನೆ ಕೆಲಸ ಮಾಡ್ತಾರಲ್ಲ, ಆ ವಿಡಿಯೋನ ನಾನು ನಿಮ್ಮ ನನ್ನ ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಕೂಡ ಈ ವೆಬ್ಸೈಟಲ್ಲಿ ನಾವು ವೆಬ್ಸೈಟ್ ಓಪನ್ ಮಾಡಿ ಹಾಕ್ಬೇಕಾಗುತ್ತೆ. ಈಗ ನಾವು ಈ ವೆಬ್ಸೈಟಲ್ಲಿ ಓಪನ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ, Building and Other Construction Workers Welfare Board ಅಂತೇಳಿ. ಇದರಲ್ಲಿ ನಾವು ಕೆಳಗೆ ಬಂದು ರಿಜಿಸ್ಟ್ರೇಷನ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಲಾಗಿನ್ ಅಂತೇಳಿ ಬರುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಇದಾದ್ಮೇಲೆ ಇದು ಲಾಗಿನ್, ಯಾಕೆಂದ್ರೆ ಈಗಾಗಲೇ ಅವರು ಹೊಸ ವೆಬ್ಸೈಟ್ ಹಳೆ ವೆಬ್ಸೈಟ್ ಇಂದ ಹೊಸ ವೆಬ್ಸೈಟಿಗೆ ಬಂದ್ಬಿಟ್ಟು ಇಲ್ಲಿ ರಿಜಿಸ್ಟರ್ ಆಗಿ ಇದು ಕನ್ಸ್ಟ್ರಕ್ಷನ್ ವರ್ಕರ್ ಈ ಕಾರ್ಮಿಕರ ಕಾರ್ಡ್ ಅವ್ರೇನಾದ್ರೂ ಹೊಂದಿ ರಿಜಿಸ್ಟರ್ ಆಗಿ ಈ ಕಾರ್ಮಿಕ ಕಾರ್ಡನ್ನು ಹೊಂದಿದ್ರೆ ನಾವು ಲಾಗಿನ್ ಮೇಲೆ ಬರ್ಬೇಕಾಗುತ್ತೆ ರಿನ್ಯೂವಲ್ ಮಾಡ್ಬೇಕಾರೆ. ಅವ್ರೇನಾದ್ರೂ ಈಗ ಈ ಕಾರ್ಡ್ ತಗೊಂಡು ಮಾಡಿಸ್ಬೇಕು ಅಂದ್ರೆ ಈ ವೆಬ್ಸೈಟ್ ಮತ್ತು ಹೊಸ labourcard ಗೆ registration as new construction worker ಇಲ್ಲಿ ಬರ್ಬೇಕಾಗುತ್ತೆ. ಈಗಾಗಲೇ ಅವರು ಈ ಕಾರ್ಡ್ ಮಾಡಿಸಿದ್ದಾರೆ, ನಾವು ಆ ಕಾರ್ಡ್ನೇ ಈಗ ಹೊಸ ವೆಬ್ಸೈಟ್ ಅಲ್ಲಿ ಈ ಕಾರ್ಡ್ನ ಮಾಡಿಸಿದ್ದಾರೆ. ಆ ಊರ್ಗೆ ಈಗ ನಾವು ಹೊಸ ರಿನ್ಯೂವಲ್ ಮಾಡಬೇಕು. ಅದನ್ನ ನಾವು ಅವ್ರ ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ. ಇಲ್ಲಿ ಗೆಟ್ ಒ ಟಿ ಪಿ ಕೊಡಕ್ಕಾಗ ಕೊಡ್ಬೇಕಾಗುತ್ತೆ. ಹಾಗೆ ಲಾಗಿನ್ ಕೊಟ್ಬಿಟ್ಟು ನಾನೀಗ ಮೊಬೈಲ್ ನಂಬರು ಮತ್ತು ನಾನೀಗ ಅವ್ರ ಮೊಬೈಲ್ ನಂಬರು ಮತ್ತು ಒ ಟಿ ಪಿ ಹಾಕಿ ಲಾಗಿನ್ ಮಾಡಿದ್ದೀನಿ. ಈ ರೀತಿ ಬರುತ್ತೆ. ಲಾಗಿನ್ ಆದಮೇಲೆ ಈ ರೀತಿ ಓಪನ್ ಆಗುತ್ತೆ. ಅವ್ರದ್ದು ಈ ಕಾರ್ಡ್ ಆಗಿರೋದ್ರಿಂದ ರಿಜಿಸ್ಟ್ರೇಷನ್ ಅಪ್ರೂವ್ಡ್ ಸಕ್ಸಸ್ಫುಲಿ ಅಂತ ಇರುತ್ತೆ. ನಾನು ಅವ್ರ ಈ ಕಾರ್ಡ್ನ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಇರುತ್ತೆ ಈ ಕಾರ್ಡು ಅವ್ರದ್ದು. ಹೊಸದು ಈ ಕಾರ್ಡ್ ಮಾಡಬೇಕು ಅಂದರೆ ಇದೇ ಈ ಕಾರ್ಡ್ ಆಗಿರುತ್ತೆ. ಈಗ ನಾವು ರಿನ್ಯೂವಲ್ ಮಾಡಬೇಕು. ರಿನ್ಯೂವಲ್ ಮಾಡಬೇಕು ಅಂದರೆ ನಾವು ಇಲ್ಲಿ ಬರಬೇಕು. ರಿನ್ಯೂವಲ್ ರಿನ್ಯೂವಲಿಗೆ ಹೋಗಿ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಎಂಪ್ಲಾಯರ್ಸ್ ನೇಮ್, ಯಾರು ಅವರು ಅವ್ರಿಗೆ ಇದು ಮಾಡಿದ್ದಾರೆ ಅಂತೇಳಿ ನಾವು ಈಗ ನಾವೀಗ ಅವ್ರು ಯಾರು ಎಂಪ್ಲಾಯರ್ ಇರ್ತಾರೋ, ಅವ್ರು ಯಾರ ಹತ್ರ ಕೆಲಸ ಮಾಡ್ತಾ ಇರ್ತಾರೋ ಅವ್ರ ಹೆಸ್ರು ಹಾಕ್ಬೇಕಾಗುತ್ತೆ. ಇಲ್ಲೂ ಅಷ್ಟೇ ಕೆಲಸ ಮಾಡಬೇಕಾಗುತ್ತೆ. ಅವ್ರು ಏನಾರ ಓನರ್ ಇದ್ರೆ ಅವ್ರಿಗೂ ಕೂಡ ಇಲ್ಲಿ ಹಾಕ್ಬೇಕಾಗುತ್ತೆ. ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಪ್ಲೇಸಲ್ಲಿ ನಾವು ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಅವರು ಯಾರು ಕೆಲಸ ಕೊಡ್ತಾರಲ್ಲ ಅವರು ಆ ಮೊಬೈಲ್ ನಂಬರ್ನ ಹಾಕ್ಬೇಕಾಗುತ್ತೆ. ಸ್ಟೇಟ್ ಹಾಕ್ಬೇಕಾಗುತ್ತೆ. ಸ್ಟೇಟ್ ಆದ್ಮೇಲೆ ಇಲ್ಲಿ ನಾವು ಡಿಸ್ಟಿಕ್ನ ಹಾಕ್ಬೇಕಾಗುತ್ತೆ. ಡಿಸ್ಟಿಕ್ ಆದ್ಮೇಲೆ ತಾಲೂಕು ಹಾಕ್ಬೇಕಾಗುತ್ತೆ. ತಾಲೂಕು ಹಾಕ್ಬೇಕಾಗುತ್ತೆ. ತಾಲೂಕು ಆದ್ಮೇಲೆ ಅವ್ರು ಏನಾದ್ರು ಹಳ್ಳಿಯಲ್ಲಿ ಇದ್ರೆ ಪಂಚಾಯತ್ ಯಾವ್ದು ಹಳ್ಳಿ ಅಂತ ನಾವು ಟೌನ್ ಇರೋದ್ರಿಂದ ಟೌನ್ ತಗೊಳ್ತಾ ಇದ್ದೀನಿ. ಯಾವ ಸರ್ಕಲ್ ಅನ್ನೋದನ್ನ ತಗೋಬೇಕಾಗುತ್ತೆ. ಅದಾದ್ಮೇಲೆ ಪಿನ್ ಕೋಡು ಅದನ್ನ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಅವ್ರ ನೇಚರ್ ವರ್ಕ್ ಏನು ಅದನ್ನು ನಾವು ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ninety days form. Ninety days form ಅಂದರೆ ಈ ವರ್ಕರ್ಸ್ಗೆ ಒಂದು ಫಾರಮ್ ಇದೆಯಲ್ಲ, ಇಲ್ಲಿ ತೋರಿಸ್ತೀನಿ ಅದು ಎಲ್ಲಿ ಅಂತ, ಯಾವ ಫಾರಮ್ ಅಂತೇಳಿ. ನಾಲ್ಕು ಫಾರಮ್ ಇರುತ್ತೆ. ಆ ಫಾರಮಲ್ಲಿ ನಾವು ಯಾವ ಫಾರಮ್ಗೆ ಅವ್ರು ಸೈನ್ ಹಾಕ್ಸ್ಕೊಂಬಂದಿರ್ತಾರೆ. Labour inspector, labour officer, labour ಇನ್ಸ್ಪೆಕ್ಟರ್ದೇ ಒಂದು ಫಾರಮ್ ಬರುತ್ತೆ. ಆ ಫಾರಮ್ ಏನಾದರೂ ಅವ್ರು ಸೈನ್ ಹಾಕ್ಸ್ಕೊಂಬಂದಿದ್ರೆ ಇದನ್ನ ನಾವು ತಗೋಬೇಕಾಗುತ್ತೆ. ರಿಜಿಸ್ಟರ್ಡ್ ಟ್ರೇಡ್ ಯೂನಿಯನ್ ಅಂದ್ರೆ ಯಾವ್ದಾದ್ರು ಸಂಘಗಳು ಇರುತ್ತಲ್ಲ, ಲೇಬರ್ ಸಂಘಗಳು, ಅವರಿಂದ ಏನಾದ್ರು ಅವ್ರು ಸೈನ್ ಹಾಕ್ಸ್ಕೊಂಬಂದಿದ್ರೆ ಆ ಫಾರಮ್ಗೆ ಅದನ್ನ ತಗೋಬೇಕಾಗುತ್ತೆ. ಏನಾದ್ರು ಪಂಚಾಯತ್ಗೆ ವತಿಯಿಂದ ಹಳ್ಳಿ ಪಂಚಾಯತ್ಗೆ ಪಿ ಡಿ ಒ ಕಡೆಯಿಂದ ಏನಾದ್ರು ಸೈನ್ ಆ ಫಾರಮಿಗೆ ಸೈನ್ ಹಾಕ್ಸ್ಕೊಂಬಂದಿದ್ರೆ ಅದನ್ನ ತಗೋಬೇಕಾದ್ರೆ. ಎಂಪ್ಲಾಯರ್ ಇನ್ನೊಂದು ಕನ್ಸ ಮಾಮೂಲಿ ಯಾರ ಹತ್ರನಾದ್ರೂ ಹಾಕ್ಸ್ಕೊಂಬರ್ಬೋದು. ಇಂಜಿನಿಯರ್ ಸಿವಿಲ್ ಅವ್ರ ಹತ್ರ, ಅವ್ರು ಯಾರು ಕೆಲಸ ಮಾಡ್ತಾರಲ್ಲ ಅವ್ರು ಹಾಕ್ಬೇಕು ಅಂದ್ರೆ ಆ ಫಾರಮ್ ಅವರು ನಮ್ಮ ಕಸ್ಟಮರ್ ಈ ಫಾರಮ್ಗೆ ಹಾಕ್ಸ್ಕೊಂಬಂದಾರೆ, ಅದನ್ನ ತಗೊಂಡೆ ಅವ್ರು ಯಾವ ಡೇಟಿಗೆ ಆ ಫಾರಮ್ನ ಕೊಟ್ಟಿದಾರೋ ಆ ಡೇಟಿನ ಆ ಡೇಟನ್ನ ನಾವು ಇಲ್ಲಿ ಮೆನ್ಷನ್ ಮಾಡ್ಬೇಕಾಗುತ್ತೆ. ಇವತ್ತಿನ ಡೇಟ್ಗೆ ತಂದಿದ್ದಾರೆ. ಹಂಗಾಗಿ ನೇಮ್ ಆಫ್ the issues, ಯಾರು ಆ ಆ ಫಾರಮ್ಗೆ ಸೈನ್ ಹಾಕಿ ಕೊಟ್ಟಿದಾರಲ್ಲ ಅವ್ರ ಹೆಸರನ್ನ ನಾವು ಹಾಕ್ಬೇಕಾಗುತ್ತೆ.
ಆದಮೇಲೆ ಅವರು ಆ ಫಾರ್ಮ್ ಸೈನ್ ಹಾಕಿ ಕೊಟ್ಟಿರ್ತಾರಲ್ಲ, ಅವರು ಏನು ಅವರು ಈಗ ಪಿ ಡಬ್ಲ್ಯೂ ಇಂಜಿನಿಯರ್ ಇರ್ತಾರೆ ಅಥವಾ ಸಿವಿಲ್ ಇಂಜಿನಿಯರ್ ಇರ್ತಾರೆ ಅಥವಾ ಕಾಂಟ್ರಾಕ್ಟ್ರ್ ಇರ್ತಾರೆ, ಅವರು ಏನು ಅವ್ರು ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವಿಲ್ಲಿ ಹಾಕ್ಬೇಕಾಗುತ್ತೆ. ಅದಾದಮೇಲೆ ಅವ್ರ ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ. ನಾವು ಯಾರು ಆ ಸೈ ಆ ಫಾರಮ್ಗೆ ಸೈನ್ ಹಾಕಿ ಕೊಟ್ಟಿರ್ತಾರಲ್ಲ, ಆ ಫಾರಮ್ಗೆ ನಾವು ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ. ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ. ಅದಾದಮೇಲೆ ನಾವು ಕೆಳಗೆ ಬಂದರೆ ಆ ನೈಂಟಿ ಡೇಸ್ ಫಾರಮ್ ಯಾವುದು ಅಂದರೆ ನಾನು ಇಲ್ಲಿ ತೋರಿಸ್ತೀನಿ. ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ ಪಿ ಡಿ ಎಫ್ ಫೈಲಲ್ಲಿ. ನೈಂಟಿ ಡೇಸ್ ಫಾರಮ್ ಅಂದರೆ ಈ ರೀತಿ ಇರುತ್ತೆ ಇದು. ಯಾರಾದರೂ civil engineer, contractor, P D O, C P W engineers ಕೂಡ ಈ ಫಾರಮ್ಗೆ ಸೈನ್ ಹಾಕ್ಬೇಕಾಗುತ್ತೆ. ಈ ರೀತಿ ಫಿಲ್ ಮಾಡಿ ನಾವು ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಆದಮೇಲೆ ತ್ರೀ ಮಂತ್ ಅವರು ತ್ರೀ ಮಂತ್ಗೆ ಒಂದು ವೇಜ್ ಸ್ಲಿಪ್ಪು ಇರುತ್ತೆ, ಇಲ್ಲೇ ಇದೇ ವೆಬ್ಸೈಟಲ್ಲೇ ಇರುತ್ತೆ. ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಇರುತ್ತೆ ಅದು ವೇಜ್ ಸ್ಲಿಪ್ಪು. ಅದರಿಂದ ಈ ರೀತಿ ಅವರು ಇಲ್ಲೂ ಕೂಡ ಸೀಲು, ಸೈ ಸಿಗ್ನೇಚರು ಮತ್ತು ಮೊಬೈಲ್ ನಂಬರ್ ಹಾಕ್ಸ್ಕೊಂಬಂದಿರ್ಬೇಕಾಗುತ್ತೆ. ಕಸ್ಟಮರು ಹಾಕ್ಸ್ಕೊಂಬಂದಾರೆ, ನಾನು ಅದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದೇ ಥರ ಒಂದು self declaration, customer self declaration form ಬರುತ್ತೆ. ಎಲ್ಲದೂ ಕೂಡ ಇದೇ ವೆಬ್ಸೈಟಲ್ಲಿ ಇರುತ್ತೆ. ಕೆಳಗಡೆ ನೀವು ಹೋಗಿ ಕೆಲವೊಂದು ಸತಿ ಚೆಕ್ ಮಾಡ್ಕೋಬೇಕಾಗುತ್ತೆ ನಾವು ಕರೆಕ್ಟ್ ಹಾಕಿದೆ ಇಲ್ಲ ಅಂತೇಳಿ. ತುಂಬ ಈಸಿ ಇದೆ, ಭಾಳ ಏನಿಲ್ಲ ಇದರಲ್ಲಿ. ಅದಕ್ಕೆ ಆರಾಮಾಗಿ ಹಾಕ್ಬೋದು ನೀವು ಕೂಡ. ಹೊಸ ವೆಬ್ಸೈಟ್ ತುಂಬ ಇದೆ ಇದೆ, ಹಾಗಾಗಿ ಹಾಕ್ಬೋದು. ಅದಾದಮೇಲೆ ಎಲ್ಲ ಚೆಕ್ ಮಾಡ್ಕೊಂಡು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟರೆ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಬರುತ್ತೆ. ಇದಾದಮೇಲೆ ಇಲ್ಲಿ ವ್ಯೂ ಅಕ್ನಾಲಜ್ಮೆಂಟ್ ಅಂತ ಇರುತ್ತೆ. ಇಷ್ಟೇ ಇಷ್ಟೇ ಈ ಥರ ಅಕ್ನಾಲಜ್ಮೆಂಟ್ ಬರುತ್ತೆ. ಪ್ರಿಂಟ್ ತೆಗೆದು ಕಸ್ಟಮರಿಗೆ ಕೊಡೋದು. ನಾನು ಡೌನ್ಲೋಡ್ ಮಾಡಿ ಇಟ್ಕೊತೀನಿ.
ಅಷ್ಟೇ. ಈಗ ನಾನು ನಿಮಗೆ ಆ ಫಾರಮ್ಗಳು ಎಲ್ಲಿ ಬರುತ್ತೆ, ಯಾವ ಥರ ಡಿಕ್ಲರೇಷನ್ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಇದೇ ವೆಬ್ಸೈಟ್ಗೆ ವಾಪಸ್ ಬರ್ಬೇಕು ನಾವು. ನಾನು ಹೇಳಿದ್ನಲ್ಲ, ಕೆ ಬಿ ಒ ವೆಬ್ಸೈಟಿಗೆ ಬಂದ್ಬಿಟ್ಟು ಇಲ್ಲಿ ಫಸ್ಟ್ ಆಪ್ಷನ್ ತಗೊಂಡು ಅದಾದಮೇಲೆ ಇಲ್ಲಿ ಏನು ಹೇಳಿದ್ನಲ್ಲ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವರ್ಕರ್ ಇದೆಯಲ್ಲ, ಅಲ್ಲಿ ಬರಬೇಕು. ಅಲ್ಲಿ ಬಂದಮೇಲೆ ಕೆಳಗಡೆ ಇಲ್ಲಿ ರಿಜಿಸ್ಟರ್ ಲಾಗಿನ್ ಬರಬೇಕು. ಲಾಗಿನ್ ಬಂದಮೇಲೆ ಇಲ್ಲಿ ನಾವು ಮೊಬೈಲ್ ನಂಬರಲ್ಲಿ ಬರ್ತೀವಲ್ಲ, ಇಲ್ಲಿ ನೋಡ್ರಿ, ಇಲ್ಲಿದೆ ಉದ್ಯೋಗ ಪ್ರಮಾಣ ಪತ್ರಕ್ಕೆ ಇಲ್ಲಿ ಕ್ಲಿಕ್ ಮಾಡಿ. ಸ್ವಯಂ ಘೋಷಿತ ಪತ್ರ ಟೆಂಪ್ಲೇಟ್ ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ, ನಾಲ್ಕು ಕೂಡ ಫಾರಮ್ಮು ಇಲ್ಲಿ ಓಪನ್ ಆಗುತ್ತೆ. ಈ ನಾಲ್ಕು ಫಾರಮು ಕೂಡ ಓಪನ್ ಆಗುತ್ತೆ. ನೀವು ನಾಲ್ಕು ಫಾರಮ್ನು ಕೂಡ ಆರಾಮ್ಸೆ ಡೌನ್ಲೋಡ್ ಮಾಡ್ಕೋಬೋದು. ನನ್ನ ಹತ್ರ ಆಲ್ರೆಡಿ ಇದೆ. ಸೆಲ್ಫ್ ಡಿಕ್ಲರೇಷನ್ ಫಾರಮು ಕೂಡ ನನ್ನ ಹತ್ರ ಇದೆ, ಅದು ನಿಮಗೆ ತೋರಿಸ್ತೀನಿ. ಈ ರೀತಿ ಡೌನ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತೀನಿ ಸೆಲ್ಫ್ ಡಿಕ್ಲರೇಷನ್ ಫಾರಮ್. ನೋಡಿ, ಸೆಲ್ಫ್ ಡಿಕ್ಲರೇಷನ್ ಫಾರಮ್ ಇಲ್ಲೇ ಇದೆ. ಸೆಲ್ಫ್ ಡಿಕ್ಲರೇಷನ್ ಫಾರಮ್ ಇದೆ, ಆರಾಮ್ಸೆ ತಗೋಬೋದು. ಇದನ್ನೇ ಅವರಿಗೆ ಕಸ್ಟಮರ್ ಬರ್ಕೊಂಬಂದಿರ್ತಾರೆ. ಇಷ್ಟೇ, ಆರಾಮಾಗಿ ಈ ರೀತಿ ಅಕ್ನಾಲಜ್ಮೆಂಟ್ನ ನೀವು ಅಥವಾ ಫಾರಮ್ಗಳನ್ನೆಲ್ಲ ಡೌನ್ಲೋಡ್ ಮಾಡಿಕೊಂಡು ಅವರಿಗೆ ಕೊಡ್ಬೋದು. Thank you for watching my video. ನೀವೇನಾದರೂ ಈ ವಿಡಿಯೋದಿಂದ ನಿಮಗೆ ಒಳ್ಳೆಯ ಮಾಹಿತಿ ದೊರೆಯಿತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.